ನೇತ್ರಾವತಿ ನದಿ ತೀರದಲ್ಲಿ ಸರಣಿ ಹತ್ಯೆಗಳು ನಡೆದಿವೆ ಎನ್ನುವ ದೂರುದಾರನ ಆರೋಪಕ್ಕೆ ಸಂಬಂಧಪಟ್ಟಂತೆ ನಾಲ್ಕನೇ ದಿನವಾದ ಇವತ್ತು ಕೂಡ 7, 8ನೆಯ ಸಮಾಧಿಯಲ್ಲಿ 7ನೇ ಪಾಯಿಂಟ್ 8ನೇ ಪಾಯಿಂಟ್ ಎರಡು ಜಾಗವನ್ನು ಇವತ್ತು ಅಗೆದಿದ್ದಾರೆ. ಈ ಒಂದು ಸಮಾಧಿಯಲ್ಲಿ ಶೋಧ ಕಾರ್ಯ ನಡೆದಿದೆ. ಅವನು ಸಮಾಧಿ ಅಂತ ಹೆಸರಿಸಲಾದ ಜಾಗ ಇದು. ಡೆಡ್ ಬಾಡಿ ಸಿಕ್ಕಾಗ ಮಾತ್ರ ಸಮಾಧಿ ಅದು, ಇಲ್ಲದೇ ಇದ್ರೆ ಅದು ಬರಿಯ ನೆಲ. ಪಾಯಿಂಟ್ ನಂಬರ್ 7ರಲ್ಲಿ ಮಾತ್ರ ಒಂದೇ ಒಂದು ಕರ್ಚೀಫ್ ಸಿಕ್ಕಿದೆ, ಅಲ್ಲಿ ಕರವಸ್ತ್ರ ಪತ್ತೆ ಆಯಿತು, ಅದು ಬಿಟ್ಟರೆ ಇನ್ನೇನು ಸಿಕ್ಕಿಲ್ಲ ಅಂತ. ಪಾಯಿಂಟ್ ನಂಬರ್ 8ರಲ್ಲಿ ಯಾವುದೇ ಒಂದೇ ಒಂದು ಕುರುಹು ಕೂಡ ಅಲ್ಲಿ ಸಿಕ್ಕಿಲ್ಲ. ನಿನ್ನೆ 6ನೇ ಸಮಾಧಿಯಲ್ಲಿ ಒಂದು ಪೂರ್ಣ ಅಸ್ಥಿಪಂಜರ ಸಿಕ್ಕಿತ್ತು ಆ ಭಾಗದಲ್ಲಿ. 6ನೇ ಸಮಾಧಿ ಇತ್ತಲ್ಲ, ಆ ಜಾಗದಲ್ಲಿ ಪೂರ್ಣ ಅಸ್ಥಿಪಂಜರ ಪತ್ತೆಯಾಗಿತ್ತು. ಇವತ್ತು SIT ಶೋಧ ಸೂರ್ಯ ಮುಳುಗುವ ವೇಳೆಗೆ ನಿಯಮ ಇರೋದೇ ಹಾಗೆ. SIT ತನ್ನ ಕೆಲಸವನ್ನು ಅಂತ್ಯಗೊಳಿಸಿದೆ. ನಾಳೆ ಮತ್ತೆ ಅಸ್ಥಿಪಂಜರ ಶೋಧ ಕಾರ್ಯ ಮುಂದುವರಿಯುತ್ತೆ. ಒಂದನೇ ಗುಂಡಿ ತೋಡಿದಾಗ ನಾವು ಚೆಕ್ ಮಾಡ್ಕೊಂಡಿದ್ದೀವಿ, ಎಷ್ಟಡಿ ತೋಡಿದ್ರು ಏನೂ ಸಿಕ್ಕಲಿಲ್ಲ. ಒಂದು ಪಾನ್ ಕಾರ್ಡ್ ಸಿಕ್ಕಿತ್ತು, ಒಂದು ATM card ಸಿಕ್ಕಿದ್ದು ಬಿಟ್ಟರೆ ಇನ್ನು 6ನೇ ಗುಂಡಿಯಲ್ಲಿ ಒಂದೇ ಒಂದು ಅಸ್ಥಿಪಂಜರ ದೊರೆತಿದೆ. 7ರಲ್ಲಿ ಚೆಕ್ ಮಾಡಿಕೊಂಡಾಗ ಒಂದೊಂದು ಕರವಸ್ತ್ರ ಸಿಕ್ಕಿರಬಹುದು, 8ರಲ್ಲಿ ಏನೇನೂ ಸಿಕ್ಕಿಲ್ಲ ಅಲ್ಲಿ. ಹಾಗಾಗಿ ಇವತ್ತಿಗೆ 2 ಗುಂಡಿಗಳ ಅಗೆತ ಮಾತ್ರ ಅಲ್ಲಿ ನಡೆದಿತ್ತು. 7ನೇ ಗುಂಡಿಯಲ್ಲಿ ಒಂದು ಕರ್ಚೀಫ್ ಸಿಕ್ಕಿರೋದು ಬಿಟ್ಟರೆ 8ನೇ ಗುಂಡಿಯಲ್ಲಿಯೂ ಕೂಡ ಏನೂ ಸಿಕ್ಕಿಲ್ಲ. 5 ಅಡಿ ಆಳ ಅಗದಿದ್ರು, 5 ಅಡಿ ಅಗಲ ಅಗದಿದ್ರು ಏನೇನೂ ಸಿಕ್ಕಿಲ್ಲ ಅಲ್ಲಿ. ನೇತ್ರಾವತಿ ನದಿ ದಡದಲ್ಲಿ SIT ತನಿಖೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟ್ ಬರ್ತಾ ಇರತಕ್ಕಂಥ ಹಿನ್ನೆಲೆಯಲ್ಲಿ ಘಟನೆಯ ಬಗ್ಗೆ ಪೋಸ್ಟ್ ಹಾಕಿದರೆ ಕ್ರಮ ತೆಗೆದುಕೊಳ್ಳುತ್ತೇವೆ. ಈ ಘಟನೆಗೆ ಸಂಬಂಧಪಟ್ಟಂತೆ ಸೋಷಿಯಲ್ ಮೀಡಿಯಾದಲ್ಲಿ ಏನೇನೋ ಪೋಸ್ಟ್ಗಳನ್ನು ಹಾಕ್ತಾ ಇದ್ರೆ ಕ್ರಮ ತೆಗೆದುಕೊಳ್ಳುತ್ತೇವೆ ಅಂತ ಹೇಳಿ ಬೆಂಗಳೂರಲ್ಲಿ ಗೃಹ ಸಚಿವ ಡಾಕ್ಟರ್ G Parameshwar ಹೇಳಿಕೆ ಕೊಟ್ಟಿದ್ದಾರೆ. ಕೋಮು ಭಾವನೆಯ ಬಗ್ಗೆ ಪೋಸ್ಟ್ ಏನಾದರೂ ಮಾಡಿದ್ರೆ ಕ್ರಮ ಜರುಗುತ್ತೆ. ಹಿಂದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕ್ರಮ ಕೈಗೊಂಡಿದ್ದೆವು, ಈ ಘಟನೆಯ ಬಗ್ಗೆ ಪೋಸ್ಟ್ ಹಾಕಿದ್ರು ಕ್ರಮ ತೆಗೆದುಕೊಳ್ಳುತ್ತೇವೆ. SIT ಮುಖ್ಯಸ್ಥ ಪ್ರಣವ್ ಮೊಹಾಂತಿ ಕೇಂದ್ರಕ್ಕೆ ಹೋಗ್ತಕ್ಕಂಥ ಪ್ರಶ್ನೆ ಇಲ್ಲ. ಅವರೇನೋ ಕೇಂದ್ರಕ್ಕೆ ನಿಯೋಜನೆ ಆಗಿಬಿಟ್ಟಿದ್ದಾರೆ, ಅಲ್ಲಿಗೆ ಹೊರಟೋಗ್ತಾರಂತೆ SIT head Pranav Mohanty ಅಂತೆಲ್ಲ ಮಾತಿತ್ತಲ್ಲ, ಅವರಲ್ಲಿಗೆ ಹೋಗ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಕೇಂದ್ರ ಸರ್ಕಾರ ನಮಗೆ ಮೊದಲು ಪತ್ರವನ್ನು ಬರೆಯಬೇಕು, ನಮಗೆ ಇಂತಹ ಜಾಗಕ್ಕೆ ಬೇಕು ಅಂತ ಪತ್ರವನ್ನು ಅವರು ಬರೀಬೇಕಾಗತ್ತೆ. ಆಗ ಕಳಿಸೋದು ಬಿಡೋದು ನಮಗೆ ಬಿಟ್ಟಂಥ ವಿಚಾರ ಅಂತ ಹೇಳಿ ಪರಮೇಶ್ವರ್ ಅವರು ಹೇಳಿದ್ದಾರೆ.
ಅದನ್ನು ನಾವು ವಾಚ್ ಮಾಡ್ತಾ ಇದ್ದೇವೆ. ಅದರಿಂದ ಏನಾದರೂ ಕೂಡ ಸಮಾಜದಲ್ಲಿ ಒಂದಿಷ್ಟು ಭಾವನೆಗಳು ಸೃಷ್ಟಿಯಾಗೋದಾದರೆ ಅದನ್ನು ನಿಲ್ಲಿಸೋದಕ್ಕೆ ಪ್ರಯತ್ನ ಮಾಡ್ತೀವಿ. ಯಾಕಂದರೆ ಅದು ಈಗ ನಮ್ಮಲ್ಲಿ ತಮಗೆ ಗೊತ್ತಲ್ಲ, ಈ ಹೇಟ್ ಸ್ಪೀಚ್ ಮಾಡುವಾಗ ಕಾನೂನು ಮಾಡಿದ್ದೇವೆ, ಅದಕ್ಕೆ ಕ್ರಮ ತಗೊಳ್ತಾ ಇದ್ದೇವೆ ಅಂಥೇಳಿ ಈ ರೀತಿ ಪೋಸ್ಟಿಂಗ್ ಮಾಡುವಾಗ ಕೂಡ ನಾವು ಗಮನಿಸ್ತೀವಿ. ಒಂದು ವೇಳೆ ಅದರಿಂದ ಇಂಪ್ಯಾಕ್ಟ್ ಆಗುತ್ತೆ. ಈಗ ಯಾವುದೋ ಕಮ್ಯುನಲ್ ಪೋಸ್ಟಿಂಗ್ ಮಾಡಿದರು ಅಂತ ಇಟ್ಕೊಳ್ಳೋಣ, ಹಿಂದೆಲ್ಲ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅದೆಲ್ಲ ನಡೀತಾ ಇತ್ತು. ಆಗ ನಾವು ಅವರಿಗೆ ವಾರ್ನಿಂಗ್ ಕೊಟ್ಟು ಅವರಿಗೆಲ್ಲ ಕ್ರಮ ತಗೊಂಡು ಮಾಡಿದ್ದೀವಿ, ಅದು ನಿಂತಿದೆ ಸ್ವಲ್ಪ. ಈಗ ಅದೇ ರೀತಿ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಾಗ ಏನಾದರೂ ಕೂಡ ಅವರು ಇಲ್ಲ ಸಲ್ಲದ ಪೋಸ್ಟಿಂಗ್ಗಳನ್ನು ಹಾಕಿದರೆ ಅದ್ರ ಮೇಲೆ ರೆಗ್ಯುಲೇಟ್ ಮಾಡ್ತೀವಿ, ಕ್ರಮನೂ ತಗೊಳ್ತೀವಿ. ಅದನ್ನು.